Welcome back to my YouTube channel. ಎಲ್ಲರಿಗೂ kathakanaja ಸ್ಮಿತಾ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಹೃದಯ ಬಡಿತ ಇದು ನಿಂದೇನ ಕಥೆಯ ಐದನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗ್ತಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಜೊತೆಗೆ ಲೈಕ್ ಶೇರ್ ಕೂಡ ಮಾಡಿ. ಅಧ್ಯಾಯ ಐದು. ಡಾಕ್ಟರ್ ಕೊಟ್ಟಿದ್ದ ಚೀಟಿಯನ್ನು ಹಿಡಿದುಕೊಂಡು ಮೆಡಿಕಲ್ನಿಂದ ಅವಳಿಗೆ ಮೆಡಿಸಿನ್ನ ಜೊತೆಗೆ ಮನೆಗೆ ಬೇಕಾದ ರೇಷನ್ ತರಕಾರಿಗಳನ್ನು ಹಿಡಿದು ಮನೆಗೆ ಬಂದನು ಪ್ರಖ್ಯಾತ್. ಮನೆಯೊಳಗೆ ಬಂದವನೇ ಅದನ್ನೆಲ್ಲ ಅಡುಗೆ ಕೋಣೆಯಲ್ಲಿಟ್ಟವನು ಪ್ರಾರ್ಥನಾಳ ಬಳಿ ಬಂದು, ತೆಗೋ ಇದರಲ್ಲಿ ನಿಂಗೆ ಬೇಕಾದ ಎಲ್ಲ ಮೆಡಿಸಿನ್ ಇದೆ, ರಾತ್ರಿ ಊಟ ಆದಮೇಲೆ ಟ್ಯಾಬ್ಲೆಟ್ ತಿನ್ನು, ಹಾಗೆ ಚೆನ್ನಾಗಿ ಊಟ ಮಾಡು, ಫ್ರೂಟ್ಸ್ ಕೂಡ ತಂದಿದ್ದೀನಿ, ಊಟ ಮಾಡಿ ಆದಮೇಲೆ ತಿನ್ನು, ತೆಗು ಇದನ್ನು ನಿನ್ನ ಬ್ಯಾಗಲ್ಲಿ ಇಟ್ಕೋ ಎಂದವನು ಅವಳ ಕೈಗೆ ಮೆಡಿಸಿನ್ನ ಪ್ಯಾಕೆಟ್ ಕೊಟ್ಟು ಅಲ್ಲಿಂದ ಅಡುಗೆ ಕೋಣೆಗೆ ಹೋದನು. ಅವನು ಕೊಟ್ಟ ಮೆಡಿಸಿನ್ಗಳನ್ನು ತನ್ನ ಲಗೇಜ್ನಲ್ಲಿ ಇಟ್ಟವಳು ನೇರವಾಗಿ ಅಡುಗೆ ಕೋಣೆಗೆ ಬಂದಳು. ತರಕಾರಿ ಕಟ್ ಮಾಡುತ್ತಿದ್ದ ಪ್ರಖ್ಯಾತ್ ಅವಳನ್ನು ನೋಡಿ ಕಣ್ಣಲ್ಲಿಯೇ ಏನು ಎಂದು ಸನ್ನೆ ಮಾಡಲು, ಅದು ಅದು ನೀವು ನಂಗೆ ಹೆಲ್ಪ್ ಮಾಡಿದ್ದಕ್ಕೆ ತುಂಬ thanks, ತುಂಬ ಸಹಾಯ ಮಾಡ್ತಾ ಇದ್ದೀರಾ, ಈ ಮನೆಯಲ್ಲಿ ಇರೋದಕ್ಕೆ ಜಾಗನೂ ಕೊಟ್ರಿ, ಈಗ ನೋಡಿದರೆ ನನಗೆ ಮೆಡಿಸಿನ್ ಕೂಡ ತಂದು ಕೊಟ್ರಿ, ಅದು ಕೂಡ ಗುರುತು ಪರಿಚಯ ಇಲ್ಲದೆ ಇರೋಳಿಗೆ, ಅದಕ್ಕೆ ನಿಮಗೆ thanks ಹೇಳೋಣ ಅಂತ ಬಂದೆ. ನಿಮ್ಮ ಸಹಾಯಕ್ಕೆ ನಾನು ಹೇಗೆ thanks ಹೇಳಬೇಕು ಗೊತ್ತಾಗ್ತಿಲ್ಲ, ನಿಮ್ಮ ಋಣನ ಅದು ಹೇಗೆ ತೀರಿಸಲು ತಿಳಿತಿಲ್ಲ ಎಂದು ಕೃತಜ್ಞತಾ ಭಾವದಿಂದ ನುಡಿದರೆ ಪ್ರಖ್ಯಾತ್ ತರಕಾರಿ ಕಟ್ ಮಾಡುತ್ತಲೇ ಅದರಿಂದ ಒಂದು ಕ್ಯಾರೆಟ್ನ ಪೀಸ್ ತಿನ್ನುತ್ತಾ, thanks ಎಲ್ಲ ಏನು ಬೇಡ, ಈಗ ಹೇಳಿದೆಯಲ್ಲ ನಿಮ್ಮ ಉಪಕಾರನ ಅದು ಹೇಗೆ ತೀರಿಸಬೇಕು ಗೊತ್ತಾಗ್ತಿಲ್ಲ ಅಂತ, ಸಿಂಪಲ್, ನಿನಗೆ ಜ್ವರ ಬಂದು ಪ್ರಜ್ಞೆ ತಪ್ಪಿದ್ದಾಗ ಡಾಕ್ಟರ್ನ ಕರೆಸಿ ಚೆಕಪ್ ಮಾಡಿಸಿದ್ದಕ್ಕೆ ಐನೂರು ರೂಪಾಯಿ ಫೀಸ್, ಹಾಗೆ ನಿನಗೆ ಅವರು ಬರೆದು ಕೊಟ್ಟ ಎಲ್ಲ ಮೆಡಿಸಿನ್ನ ಮೆಡಿಕಲ್ನಿಂದ ತಂದಿದ್ದಕ್ಕೆ ಆರುನೂರ ಎಪ್ಪತ್ತೈದು ರೂಪಾಯಿ, ಹಾಗೆ ನಿನಗೆ ಮೆಡಿಸಿನ್ ತರೋಕೆ ಅಂತ ಬೈಕ್ನಲ್ಲಿ ಹೋಗಿದ್ದೆ ಅಲ್ವಾ, ಅದಕ್ಕೆ ಪೆಟ್ರೋಲ್ಗೆ ಒಂದು ನೂರು ರೂಪಾಯಿ, ಮತ್ತು ನೀನು ನನ್ನ ಮನೆಯಲ್ಲಿ ಎಲ್ಲಿ ತನಕ ಇರ್ತೀಯೋ ಅಲ್ಲಿ ತನಕದ ರೆಂಟ್ ಹೆಚ್ಚೇನಿಲ್ಲ, ಜಸ್ಟ್ ಐನೂರು ರೂಪಾಯಿ, ಸೊ ಟೋಟಲ್ ಆಗಿ ಸಾವಿರದ ಏಳ್ನೂರ ಎಪ್ಪತ್ತೈದು ರೂಪಾಯಿನ ನನ್ನ ಕೈಗಿಟ್ಬಿಟ್ಟು ಹೋಗು ಸಾಕು, ಅಲ್ಲಿಗೆ ನಿನ್ನ ಲೆಕ್ಕ ಚುಕ್ಕಾಗುತ್ತೆ, ಹಾಗೆ ನನ್ನ ಋಣನೂ ತೀರಿಸಿದ ಹಾಗೆ ಆಗುತ್ತೆ ಎಂದು ಹೇಳಿದರೆ ಅವನ ಮಾತಿಗೆ ಪೆಚ್ಚಾಗುವ ಪ್ರಾರ್ಥನಾ ತನ್ನ ಕಣ್ಣುಗಳನ್ನು ಗೋಲಿ ಮಾತ್ರ ಮಾಡಿ, ಏನು ಇಷ್ಟಕ್ಕೆಲ್ಲ ನಾನು ನಿಮಗೆ ಟೋಟಲ್ ಆಗಿ ಸಾವಿರದ ಏಳ್ನೂರ ಎಪ್ಪತ್ತೈದು ರೂಪಾಯಿ ಕೊಡಬೇಕಾ? ಸದ್ಯಕ್ಕೆ ನನ್ನ ಹತ್ರ ಅಷ್ಟು ಅಮೌಂಟ್ ಇಲ್ಲ, ನಾನು ಊರಿಗೆ ಹೋದ್ಮೇಲೆ ನಿಮ್ಮ ಹಣನ ಕೊಡ್ತೀನಿ ಎಂದವಳು ಮತ್ತೆ ನಾನಿವತ್ತು ಬೆಳಿಗ್ಗೆ ತಿಂದ ತಿಂಡಿಗೆ, ಮತ್ತೆ ರಾತ್ರಿ ಮಾಡೋ ಊಟಕ್ಕೆ, ಸ್ನಾನದ ನೀರಿಗೆ ಇದಕ್ಕೂ ಹಣ ಕೊಡಬೇಕಾ ಎಂದು ಪುಟ್ಟ ಮಕ್ಕಳ ಹಾಗೆ ಮುದ್ದಾಗಿ ಕೇಳಿದರೆ ಅವಳ ಮಾತು ಕೇಳಿ ಪ್ರಖ್ಯಾತ್ಗೆ ನಗು ತಡೆಯಲಾಗಲಿಲ್ಲ. ತುಟಿಯ ಅಂಚಿನಲ್ಲಿ ನಕ್ಕವನು, ಇಲ್ಲ ಇಲ್ಲ, ಅದೆಲ್ಲ ಫ್ರೀ ನನ್ನ ಕಡೆಯಿಂದ, ನೀನು ಇಷ್ಟಕ್ಕೆ ಮಾತ್ರ ಹಣ ಕೊಟ್ಟರೆ ಸಾಕು ಎನ್ನುತ್ತಾನೆ. ಅವನ ಆ ಮಾತಿಗೂ ಪೆದ್ದಿಯ ಹಾಗೆ ತಲೆ ಆಡಿಸುವ ಹುಡುಗಿಯನ್ನು ನೋಡಿ ಇನ್ನೂ ನಗು ತಡೆಯಲಾಗಲಿಲ್ಲ ಅವನಿಗೆ. ಅವಳ ಮುಗ್ಧತೆ ನೋಡಿ ನಗಬೇಕು ಅಳಬೇಕು ಎಂದು ತೋಚದ ಹಾಗಾಗಿತ್ತು. ಸರಿ, ನಾನು ಇಲ್ಲಿಂದ ಮತ್ತೆ ನಮ್ಮ ಊರಿಗೆ ಹೋಗುವಾಗ ನಿಮ್ಮ ಹಣನ ಸೆಟ್ಲ್ಮೆಂಟ್ ಮಾಡಿನೇ ಹೋಗೋದು. ಆದರೆ ನನಗೆ ಈಗ ನಿಮ್ಮಿಂದ ಒಂದು ಸಣ್ಣ ಹೆಲ್ಪ್ ಆಗಬೇಕಿತ್ತು ಎಂದವನ ಮುಂದೆ ತನ್ನ ಬೇಡಿಕೆ ಇಡುತ್ತಾಳೆ ಪ್ರಾರ್ಥನಾ. ಅವಳ ಮಾತಿಗೆ ಮಾತಾಡದೆ ಕಣ್ಣಲ್ಲೇ ಏನು ಕೇಳು ಎಂದು ಸನ್ನೆ ಮಾಡುವ ಪ್ರಖ್ಯಾತ್ಗೆ, ಅದು ನನಗೆ ನಿಮ್ಮ ಫೋನ್ ಒಮ್ಮೆ ಬೇಕಿತ್ತು, ಸ್ವಲ್ಪ ಮಾತಾಡೋಕ್ಕಿತ್ತು, ಕೊಡ್ತೀರಾ ಪ್ಲೀಸ್ ಎಂದು ಮೆಲ್ಲಗಿನ ಧ್ವನಿಯಲ್ಲಿ ನುಡಿಯುವ ಹೆಣ್ಣನ್ನೇ ನೋಡುವವನು, ನಿಂಗೆ ನಿನ್ನವರು ತನ್ನವರು ಯಾರೂ ಇಲ್ಲ ಅಂತ ಅಂದಿದ್ದೆ, ಮತ್ತೀಗ ಫೋನ್ ಯಾಕೆ ಎಂದು ಕೇಳುತ್ತಾನೆ. ಅವನ ಮಾತಿಗೆ ತಡವರಿಸುವ ಪ್ರಾರ್ಥನಾ, ಅದು ಅದು ನನ್ನ ಫ್ರೆಂಡ್ ಒಬ್ಳಿದ್ದಾಳೆ, ನಂಗೆ ಗೊತ್ತಿರೋಳು, ಅವಳೊಬ್ಳೆ, ಅದಕ್ಕೆ ಅವಳ ಹತ್ರ ಮಾತಾಡಬೇಕಿತ್ತು, ಸ್ವಲ್ಪ ಫೋನ್ ಕೊಡ್ತೀರಾ ಪ್ಲೀಸ್ ಎಂದು ಮತ್ತೆ ಕೇಳುತ್ತಾಳೆ. ಅವಳ ಬೇಡಿಕೆ ಪೂರೈಸುವ ಹಾಗೆ ಜೇಬಿನಿಂದ ತನ್ನ ಫೋನ್ ತೆಗೆದು ಅವಳ ಕೈಗೆ ಕೊಡುತ್ತಾನೆ. ಖುಷಿಯಿಂದ ಅವನ ಕೈಯಿಂದ ಫೋನ್ ಪಡೆದುಕೊಳ್ಳುವ ಪ್ರಾರ್ಥನಾ ಅವನಿಗೆ ಬೆನ್ನು ಹಾಕಿ ಹೋದವಳು ಮತ್ತೆ ತಿರುಗಿ, ಇದಕ್ಕೂ ನಾನು ನಿಮಗೆ ಹಣ ಕೊಡಬೇಕಾ ಫೋನ್ನಲ್ಲಿ ಮಾತಾಡೋಕೆ ಎಂದು ಕೇಳುತ್ತಾಳೆ. ಅವಳ ಆ ಮುಗ್ಧತೆಯ ಪ್ರಶ್ನೆಗೆ ಮತ್ತೊಮ್ಮೆ ಮೀಸೆ ಮರೆಯಲ್ಲಿ ನಗುವ ಪ್ರಖ್ಯಾತ್, ಬೇಡ, ಅದು ನನ್ನ ಕಡೆಯಿಂದ ನಿಂಗೆ ಆಫರ್ ಎಂದು ನಕ್ಕವನು ಅಯ್ಯೋ ರಾಮ ಎಂದು ಹೇಳಿ ತನ್ನಷ್ಟಕ್ಕೆ ಕೆಲಸದಲ್ಲಿ ತೊಡಗಿದರೆ ಅವನ ನಗುವನ್ನು ಇದೇ ಮೊದಲನೇ ಬಾರಿಗೆ ನೋಡಿದ ಪ್ರಾರ್ಥನಾ ಅವನ ಆ ನಿಷ್ಕಲ್ಮಶ ನಗುವಿಗೆ ಶರಣಾಗುತ್ತಾಳೆ. ಹಾಗೆ ಅವನು ನಕ್ಕಾಗ ಅವನ ಕೆನ್ನೆಗಳಲ್ಲಿ ಮೂಡಿದ ಗುಳಿಗಳನ್ನು ನೋಡಿ ಇನ್ನಷ್ಟು ಖುಷಿ ಪಡುತ್ತಾಳೆ. ಅವನ ಸುಂದರವಾದ ಮುಖಕ್ಕೆ ಆ ಗುಳಿ ಕೆನ್ನೆ ಇನ್ನಷ್ಟು ಮೆರುಗು ಕೊಟ್ಟಿತ್ತು. ಪ್ರಖ್ಯಾತ್ನ ಕೈಯಿಂದ ಫೋನ್ ಪಡೆದುಕೊಂಡು ಹೊರಗೆ ಬಂದ ಪ್ರಾರ್ಥನಾ, ಈ ಶುಂಠಿ ಶಂಕರನಿಗೆ ನಗೋಕು ಬರುತ್ತೆ ಅಂತಾಯ್ತು. ಅಬ್ಬಾ, ಅದೆಷ್ಟೊಂದು ಚೆನ್ನಾಗಿದೆ ಅವನ ನಗು. ನಗುವಾಗ ಅವನ ಎರಡು ಕಣ್ಣುಗಳಲ್ಲಿ ಕೂಡ ಬೀಳೋ ಡಿಂಪಲ್ ಇನ್ನೂ ಚೆನ್ನಾಗಿದೆ. ಇಷ್ಟು ಚೆನ್ನಾಗಿರೋ ನಗು ಇಟ್ಕೊಂಡು ಈ ಜಡೆಮುನಿ ಯಾವಾಗಲೂ ಮುಖನ ಉಪ್ಪ ಅಂತ ಇಟ್ಕೊಂಡಿರುತ್ತೆ. ನಾನು ಎಲ್ಲೋ ಇವನಿಗೆ ನಗೋಕೆ ಬರೋದೇ ಇಲ್ಲ ಅಂತ ಅಂದ್ಕೊಂಡಿದ್ದೆ, ಕೊನೆಗೂ ಇವನಿಗೆ ನಗೋಕೆ ಬರುತ್ತೆ ಅಂತ ಪ್ರೂವ್ ಆಗೋಯ್ತು. ಡಿಂಪಲ್ ಕಿಂಗ್ ಅಲ್ಲಲ್ಲ, ಶುಂಠಿ ಶಂಕರ ಎಂದು ತನ್ನಷ್ಟಕ್ಕೆ ನಕ್ಕವಳು ಪ್ರಣತಿಯ ನಂಬರ್ ಡಯಲ್ ಮಾಡುತ್ತಾಳೆ. ಆಗ ಅವನ ಫೋನ್ನ ಪರದೆಯಲ್ಲಿ ಪ್ರಣತಿ ಬೆಸ್ಟು ಎಂದು ಬರೆದು ಸೇವ್ ಮಾಡಿದ್ದನ್ನು ನೋಡಿ, ಇವನಲ್ಲಿ ಪ್ರಣತಿ ನಂಬರ್ ಬೇರೆ ಇದೆ ಎಂದು ಹೇಳಿಕೊಂಡೇ ಅವಳಿಗೆ ಕಾಲ್ ಮಾಡುತ್ತಾಳೆ. ಪ್ರಖ್ಯಾತ್ನ ಕಡೆಯಿಂದ ಫೋನ್ ಬಂದಿದ್ದನ್ನು ಕಂಡು ಖುಷಿಯಿಂದ ಫೋನ್ ರಿಸೀವ್ ಮಾಡಿದ ಪ್ರಣತಿ, ಹಲೋ ಪ್ರಖ್ಯಾತ್, ಹೇಗಿದ್ದೀಯೋ? ಮತ್ತೇನು ಗೊತ್ತಾ, ನಾನು ನನ್ನ ಫ್ರೆಂಡ್ ಒಬ್ಳನ್ನ ನಿನ್ನ ಅಡ್ರೆಸ್ಗೆ ಕಳಿಸಿದ್ದೆ, ಪ್ರಾರ್ಥನಾ ಅಂತ.
ತುಂಬ ಕಷ್ಟದಲ್ಲಿದ್ದಾಳೆ ಕಣವಳು ಎಂದು ಒಂದೇ ಸಮನೆ ಮಾತು ಶುರು ಹಚ್ಚಿಕೊಂಡವಳನ್ನು ತಡೆಯುವಂತೆ, ಒಂದು ನಿಮಿಷ ಒಂದು ನಿಮಿಷ ಪ್ರಣತಿ ಮೇಡಮ್, ಇದು ಪ್ರಖ್ಯಾತ್ ಅಲ್ಲ ಪ್ರಾರ್ಥನಾ, ನಾನು ಸೇಫಾಗಿ ಇಲ್ಲಿಗೆ ರೀಚ್ ಆಗಿದ್ದೀನಿ ಎನ್ನುತ್ತಾಳೆ ಪ್ರಾರ್ಥನಾ. ಅವಳ ಧ್ವನಿ ಕೇಳುತ್ತಿದ್ದ ಹಾಗೆ ಆಶ್ಚರ್ಯದ ಜೊತೆ ನೆಮ್ಮದಿಯೂ ಆಗಿತ್ತು ಪ್ರಣತಿಗೆ. ಪ್ರಾರ್ಥನಾ, ನೀನೇನೆ? ಹೇಗಿದ್ದೀಯಾ? ಸೇಫಾಗಿ ರೀಚ್ ಆದ್ಯಾ? ನಂಗೀಗ ಸಮಾಧಾನ ಆಗ್ತಿದೆ ಕಣೆ. ಕೊನೆಗೂ ನೀನು ಆ ರಾಕ್ಷಸನ ಕೈಯಿಂದ ಬಚಾವಾದ್ಯಲ್ಲ, ಅಷ್ಟು ಸಾಕು. ಅದು ಸರಿ, ಪ್ರಖ್ಯಾತ್ ಹತ್ರ ಎಲ್ಲ ವಿಷಯನ ಹೇಳಿದ್ಯಾ? ಏನಂದ ಅವನು ಎಂದು ಕೇಳುತ್ತಾಳೆ. ನಾನು ಚೆನ್ನಾಗಿದ್ದೀನಿ ಕಣೆ, ಆದರೆ ಪ್ರಖ್ಯಾತ್ ಹತ್ರ ನಾನಿನ್ನೂ ಏನೂ ಹೇಳೋಕೆ ಆಗಿಲ್ಲ. ಆದರೂ ನಿನ್ನ ಫ್ರೆಂಡ್ ಮಾತ್ರ ತುಂಬ ಒಳ್ಳೆಯವನು ಕಣೆ ಎಂದು ಹೇಳಿದವಳು ಪ್ರಖ್ಯಾತ್ ಮನೆಗೆ ಬಂದ ನಂತರ ನಡೆದ ಎಲ್ಲ ಘಟನೆಗಳನ್ನು ಹಂತ ಹಂತವಾಗಿ ವಿವರಿಸಿ ಹೇಳಿದಳು. ಅವಳ ಮಾತು ಕೇಳಿ ಇಷ್ಟೆಲ್ಲ ಆಯ್ತೇನೆ ಎಂದು ಆಶ್ಚರ್ಯ ವ್ಯಕ್ತಪಡಿಸಿದ ಪ್ರಣತಿ, ಆದರೂ ನೀನು ಅವನ ಹತ್ರ ಎಲ್ಲ ವಿಷಯನ ಹೇಳಬೇಕಿತ್ತು ಎನ್ನುತ್ತಾಳೆ. ಹೇಳ್ತೀನಿ ಕಣೆ, ಆದರೆ ಸದ್ಯಕ್ಕೆ ಈಗೇನು ಹೇಳಲ್ಲ, ಎಲ್ಲದಕ್ಕೊಂದು ಟೈಮ್ ಅನ್ನೋದಿದೆ. ಅಂಥ ಟೈಮ್ ಬಂದಾಗ ನಾನೇ ಹೇಳ್ತೀನಿ ಅವನ ಹತ್ರ. ಈಗ ಸದ್ಯಕ್ಕೆ ಆ ವಿಷಯ ನನ್ನಲ್ಲೇ ಇರಲಿ ಎನ್ನುತ್ತಾಳೆ. ಅಷ್ಟರಲ್ಲಿ ಅಡುಗೆ ಮುಗಿಸಿ ಹೊರಗೆ ಬರುತ್ತಿರುವ ಪ್ರಖ್ಯಾತ್ನನ್ನು ನೋಡಿದ ಕೂಡಲೇ, ಅವನು ಬರ್ತಾ ಇದ್ದಾನೆ, ನಿಂಗೆ ಇನ್ನೊಮ್ಮೆ ಕಾಲ್ ಮಾಡ್ತೀನಿ, ಬಾಯ್ ಎಂದು ಹೇಳಿ ಫೋನ್ ಕಟ್ ಮಾಡಿ ಅದನ್ನು ಫೋನ್ ಮಾಡಿದ ಪಟ್ಟಿಯಿಂದ ಡಿಲೀಟ್ ಮಾಡಿ ಅವನ ಹತ್ತಿರ ಬಂದು, ತೆಗೊಳ್ಳಿ ನಿಮ್ಮ ಫೋನ್, ತುಂಬ thanks ಎಂದಳು. ಅವಳ ಕೈಯಿಂದ ಫೋನ್ ಪಡೆದುಕೊಂಡವನು, ಆಯ್ತಾ ಮಾತಾಡಿ ಎಂದು ಕೇಳುತ್ತಾನೆ. ಅವನ ಮಾತಿಗೆ ಹ್ಞೂ ಎಂದು ತಲೆ ಆಡಿಸಿದವಳು ಅಲ್ಲಿಂದ ಹೋದಳು. ನಂಜುಂಡನ ಕೆನ್ನೆಗೆ ಬಾರಿಸಿದ ಆ ಹೆಂಗಸು, ಗೊತ್ತಿಲ್ಲ ಅಂದರೆ ಏನು ಅರ್ಥ? ಚಿನ್ನದ ಮೊಟ್ಟೆ ಇಡುವ ಕೋಳಿ ಕಣೋ ಅವಳು. ನಿಮ್ಮನ್ನೆಲ್ಲ ನಾನು ಕತ್ತೆ ಕಾಯೋಕೆ ಬಿಟ್ಟಿದ್ದೀನ? ನೆಟ್ಟಗೆ ಒಂದು ಹುಡುಗಿನ ಹ್ಯಾಂಡಲ್ ಮಾಡೋಕೆ ಬಾರದಿದ್ದ ಮೇಲೆ ನೀವು ಜೀವಂತವಾಗಿರೋದಕ್ಕೆ ನಾಲಾಯಕಗಳು ಎಂದಳು. ಇಲ್ಲ ಅಕ್ಕ, ಅವಳು ಎಲ್ಲೋ ನಮ್ಮ ಕಣ್ಣು ತಪ್ಪಿಸಿ ಹೋಗಿದ್ದಾಳೆ. ಅವಳ ಫ್ರೆಂಡ್ನ ವಿಚಾರಿಸಿದರೆ ಅವಳಿಗೂ ಗೊತ್ತಿಲ್ಲ ಅಂತಿದ್ದಾಳೆ. ಆದರೆ ನೀನೇನು ಯೋಚನೆ ಮಾಡಬೇಡ, ಆದಷ್ಟು ಬೇಗ ಅವಳನ್ನು ಕರ್ಕೊಂಡು ಬಂದು ನಿನ್ನ ಕಾಲ್ಬುಡದಲ್ಲಿ ಹಾಕ್ತೀನಿ. ಅಲ್ಲಿ ತನಕ ನಿಂಗೆ ಮುಖ ತೋರಿಸಲ್ಲ ಎಂದು ಹೇಳಿ ಅಲ್ಲಿಂದ ತನ್ನ ಹುಡುಗರ ಜೊತೆ ಕೋಪದಿಂದ ಹೋಗುತ್ತಾನೆ ನಂಜುಂಡ. ಪ್ರಾರ್ಥನಾ ತಪ್ಪಿಸಿಕೊಂಡು ಹೋದ ವಿಷಯ ತಿಳಿದು ಆ ಹೆಂಗಸಿ ಕೈ ಕೈ ಹಿಸುಕಿಕೊಂಡಳು. ಪ್ರಾರ್ಥನಾಳ ಜೊತೆ ಮಾತಾಡಿದ ನಂತರ ಪ್ರಣತಿಯ ಮನಸ್ಸು ನಿರಾಳ ಆಗಿತ್ತು. ಅಬ್ಬಾ, ಸದ್ಯ ಪ್ರಾರ್ಥನಾ ಪ್ರಖ್ಯಾತ್ ಮನೆಗೆ ಸೇರ್ಕೊಂಡ್ಬಿಟ್ಲು, ಇನ್ನು ಯಾವ ಸಮಸ್ಯೆನೂ ಇಲ್ಲ. ಅಂತೂ ಅವಳು ದಡಕ್ಕೆ ಸೇರಿಕೊಂಡು ಬಿಟ್ಲಲ್ಲ, ಇನ್ನು ಅವಳ ಜೀವನಕ್ಕೆ ಯಾರ ಕಾಟನೂ ಇರಲ್ಲ. ಆದರೆ ನಾಳೆ ಮತ್ತೆ ಆ ನಂಜುಂಡನ ಕಡೆಯವರು ಬಂದರೆ, ಬಂದು ನನ್ನ ಫೋನ್ ಚೆಕ್ ಮಾಡಿದರೆ ಎಂದು ಹೇಳಿಕೊಂಡವಳು, ಈ ಫೋನ್ನ ಸಿಮ್ ಕಾರ್ಡ್ನೇ ತೆಗೆದು ಎಲ್ಲಾದರೂ ಹಾಕಿಬಿಟ್ರೆ ಆಗ ಹೇಗೆ ಅವರು ಪ್ರಾರ್ಥನನ್ನ ಕಂಡು ಹಿಡಿಯೋಕ್ಕಾಗುತ್ತೆ? ಹೌದು, ಇದೇ ಒಳ್ಳೆ ಐಡಿಯಾ. ಮೊದಲು ಸಿಮ್ ಚೇಂಜ್ ಮಾಡ್ಕೋಬೇಕು, ಇಲ್ಲಾಂದರೆ ಖಂಡಿತ ಸಿಕ್ಕಿ ಬೀಳ್ತೀನಿ. ಹೇಗಿದ್ರೂ ಈಗ ಪ್ರಾರ್ಥನಾ ಸೇಫಾಗಿ ಒಂದು ಕಡೆ ಸೇರ್ಕೊಂಡಿದ್ದಾಳೆ, ಹಾಗಿದ್ದಾಗ ಈ ಸಿಮ್ನ ಅವಶ್ಯಕತೆ ಇಲ್ಲ ಅನಿಸುತ್ತೆ ಎಂದು ಹೇಳಿಕೊಂಡವಳು ತನ್ನ ಫೋನ್ನ ಸಿಮ್ ಕಾರ್ಡ್ ಬದಲಾಯಿಸುತ್ತಾಳೆ. ಮುಂದುವರಿಯುವುದು.